Shri Swami Samarth Jai Jai Swami Samarth. Shri Swami Samarth Jai Jai Swami Samarth Maharaj. Shri Swami Samarth Jai Jai Swami Samarth.
Shri Swami Samarth. Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ನಾನು ನಿಮ್ಮ ಪೂಜಾ. ಶ್ರೀ ಸ್ವಾಮಿ ಸಮರ್ಥ. ಎಲ್ಲ ನನ್ನ ಸ್ವಾಮಿ ಭಕ್ತರು ಮತ್ತು ಸ್ವಾಮಿ ಕುಟುಂಬದವರಿಗೂ ಇವತ್ತಿನ ನಿಮ್ಮ ದಿನ ಆನಂದದಿಂದ ಮತ್ತು ಸ್ವಾಮಿ ಸೇವೆ ಜೊತೆಗೆ ಕಳೀಲಿ ಅಂತ ಹೇಳಿ ಶ್ರೀ ಸ್ವಾಮಿ ಮಹಾರಾಜರಿಗೆ ಪ್ರಾರ್ಥನೆ ಮಾಡ್ಕೊತಾ ಇವತ್ತಿನ ಒಂದು ಸ್ವಾಮಿ ಸೇವೆಯ ಅದ್ಭುತವಾದ ಅನುಭವವನ್ನು ನಿಮ್ಮ ಮುಂದೆ ತೊಗೊಂಬಂದನು. ಈ ಅನುಭವವನ್ನು ಕೋ ಕೇಳುವುದಕ್ಕೆ ವಿಡಿಯೋನ ಕೊನೆ ತನಕ ನೋಡ್ರಿ ಮತ್ತು ಸ್ವಾಮಿ ಸೇವೆಯನ್ನು ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ ಮತ್ತು ಸ್ವಾಮಿ ಸೇವೆಯನ್ನು ನೀವು ಹೆಚ್ಚಿನ ಪ್ರಮಾಣದ ಮಾಡಿ ಅನ್ಕೋತಾ ಇವತ್ತಿನ ಸ್ವಾಮಿ ಸೇವೆಯ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು. ಶ್ರೀ ಸ್ವಾಮಿ ಸಮರ್ಥ. ಒಬ್ಬರು ಸಾತಾರದಿಂದ ಮಿತಾಲಿ ಫೌಜ್ದಾರನ್ನವರ ತಮ್ಮ ಅನುಭವವನ್ನು ಶೇರ್ ಮಾಡ್ಕೊಂಡರು. ಅವ್ರ ಅನುಭವವನ್ನು ನಾನು ನಿಮ್ಗೆ ಇವತ್ತು ಅವ್ರ ಮಾತಿನ ಮುಖಾಂತರ ಹೇಳ್ಕದನು. ಶ್ರೀ ಸ್ವಾಮಿ ಸಮರ್ಥ. ನಮಸ್ಕಾರ ಎಲ್ಲರಿಗೂ. ಶ್ರೀ ಸ್ವಾಮಿ ಸಮರ್ಥ. ಶ್ರೀ ಸ್ವಾಮಿ ಸಮರ್ಥವರ ಕೃಪೆ ಅಥವಾ ಶ್ರೀ ಸ್ವಾಮಿ ಸಮರ್ಥರ ಬಗ್ಗೆ ಏನು ಹೇಳಿರಿ, ನಾ ಸ್ವಾಮಿ ಮಹಾರಾಜರು ನನ್ನ ಜೀವನದಾಗ ಈ ಖುಷಿ ಕ್ಷಣ ನಮ್ಮ ಜೀವನದಾಗ ನಮ್ಮ ಕುಟುಂಬದಾಗ ಒಂದು ಆನಂದಮಯ ವಾತಾವರಣಕ್ಕೆ ಸ್ವಾಮಿ ಕೃಪೆನೇ ಕಾರಣ ಆಗೈತಿ. ಸ್ವಾಮಿ ಸಮರ್ಥವರ ಬಗ್ಗೆ ಹೇಳುವಷ್ಟೇನು ದೊಡ್ಡಕ್ಕಿಲ್ಲ, ಆದ್ರೆ ಸ್ವಾಮಿ ಸಮರ್ಥವರ ಸೇವಾಯನ್ನ ಮಾಡ್ರಿ ಅನ್ನೋ ಒಂದು ಆಸೆದಿಂದ ಅಥವಾ ಸ್ವಾಮಿ ಸಮರ್ಥವರು ನನಗೆ ನಿಮ್ಮ ಜೊತೆ ಈ ಅನುಭವವನ್ನು ಶೇರ್ ಮಾಡ್ಕೋಕ ಒಂದು ಅವಕಾಶವನ್ನು ನೀಡಿದಾರೆ. ಅದರಿಂದಾಗಿ ಸ್ವಾಮಿ ಸಮರ್ಥವರ ಸೇವೆ ಅಥವಾ ಸ್ವಾಮಿ ಸಮರ್ಥವರ ಪ್ರಚಿತಿ ಯಾವ ರೀತಿ ನೋಡ್ ನೀಡ್ತಾರ ಅನ್ನೋದು ಇವತ್ತಿನ ನನ್ನ ಅನುಭವ ಆಗೈತಿ. ಶ್ರೀ ಸ್ವಾಮಿ ಸಮರ್ಥ. ಮೇ ಎರಡು ಸಾವಿರ ಹತ್ತೊಂಬತ್ತ ಮೇದಾಗ ನನ್ನ ಮದುವೆ ಆಗ್ತೈತಿ. ಅದಾದ ಆರು ತಿಂಗಳ ಒಂದು ಆರು ತಿಂಗಳದಾಗ ನಮ್ಮ ಮನ್ಯಾಗ ಎಲ್ಲರಿಗೂ ಮಗುವಿನ ಒಂದು ಮಗು ಮಗುವಿನ ಒಂದು ಆಸೆ ಹುಡ್ತೈತಿ. ಅದಾದ ಮಗು ಆಸೆ ಆಗ್ತೈತಿ ಅಥವಾ ನಂಗೆ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದ ಕೂಡಲೇ ನಮ್ಮ ಮನೆ ವಾತಾವರಣ ಚೇಂಜ್ ಆಗಿಬಿಡ್ತೈತಿ. ಗೋಕುಲ ಮನಿನ ಒಂದು ಬೃಂದಾವನ ರೀತಿ ಮನ್ಯಾಗ ಒಂದು ಸ ಖುಷಿಯ ವಾತಾವರಣ ಇರ್ತೈತಿ. ಆದ್ರೆ ನನ್ನ ಪ್ರಾರಬ್ಧ ಏನಿತ್ತು ಏನು ಗೊತ್ತಾ ನೋಡಿ, ಸ್ವಾಮಿ ಮಹಾರಾಜರು ಇರ್ತಾರೆ. ಪ್ರಾರಬ್ಧದ ಪ್ರಾರಬ್ಧ ನಮ್ಮ ಪ್ರಾರಬ್ಧ ಏನಿದ್ರು ಅದು ಸ್ವತಃ ನಾವು ಅನುಭವಿಸ್ಬೇಕು ಅನ್ನೋದು ಅದೇ ರೀತಿ ಆಯಿತು. ಯಾಕಂದ್ರೆ ನಮ್ದು ಎರಡು ತಿಂಗಳು ಆದ ಕೂಡಲೇ ನನಗೆ ಅದು ಆಪರೇಷನ್ ಆದ ಅದಾದ ಕೂಡಲೇ ನಮ್ಮ ಮನ್ಯಾಗಿನ ವಾತಾವರಣ ಎಲ್ಲ ಚೇಂಜ್ ಆಗ್ತೈತಿ. ಖುಷಿ ವಾತಾವರಣ ಒಂದು ಕ್ಷಣದಾಗ ಒಂದು ರೀತಿ ನಿರಾಸೆಯ ವಾತಾವರಣ ಮೂಡ್ತೈತಿ. ಆದರೂ ಸ್ವಾಮಿ ಮಹಾರಾಜರು ಆ ಟೈಮ್ದಾಗ ನಾ ಭಾಳ ಒಂದು ರೀತಿ ಡಿಪ್ರೆಷನ್, ನಿರಾಸೆಯ ವಾತಾವರಣ. ಯಾಕಂದ್ರೆ ಮನ್ಯಾಗ ಎಲ್ಲರೂ ಖುಷಿಯಾಗಿರ್ತಾರೆ. ಖುಷಿದಿಂದ ಖುಷಿ ಯಾವ ರೀತಿ ಒಂದು ರೀತಿ ದುಃಖದ್ರಾಗ ಕ ತಿರುಗಿತು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಆದರೂ ಸ್ವಾಮಿ ಮಹಾರಾಜರ ಮೇಲೆ ವಿಶ್ವಾಸ ಇಟ್ಟ ಸ್ವಾಮಿ ಸಮರ್ಥವರ ಸೇವೆಯನ್ನು ಮಾಡ್ತಾನು. ಎಲ್ಲ ಸ್ವಾಮಿ ಮ್ಯಾಗ ಒಂದು ವಿಶ್ವಾಸ ಇತ್ತು. ಸ್ವಾಮಿ ಮಹಾರಾಜರು ನನ್ನ ಯಾವತ್ತೂ ನಿರಾಶೆ ಮಾಡೋಲ್ಲ. ಅದಾದ ಕೂಡಲೇ ಎರಡು ಒಂದು ಬಾ ವರ್ಷ ಒಂದು ಎರಡು ವರ್ಷ ಕಳೀತಾವೆ, ಆದರೆ ಯಾವುದೇ ಒಂದು ಪ್ರೆಗ್ನೆನ್ಸಿ ಪಾಸಿಟಿವ್ ಆಗಲಿ, ಒಂದು ಯಾವುದೇ ಒಂದು ಶುಭ ಸೂಚನೆ, ಮನ್ಯಾಗ ಒಂದು ಖುಷಿ ವಾತಾವರಣನ ಇಲ್ಲ ಇತ್ತು. ಅದೆಲ್ಲ ಆದ ಕೂಡಲೇ ಸ್ವಾಮಿ ಸಮರ್ಥ ಅವರ ಸೇವಾ ಜೊತೆಗಿನ ನಾವು ಎಲ್ಲರೂ ವಿಚಾರ ಮಾಡಿ ಡಾಕ್ಟ್ರು ಡಾಕ್ಟ್ರ್ ಟ್ರೀಟ್ಮೆಂಟ್ ತಗೋದನ್ನು ಎಲ್ಲರೂ ವಿಚಾರ ಮಾಡಿ ನಿರ್ಧಾರ ಮಾಡ್ತೇವೆ. ಡಾಕ್ಟ್ರ್ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡ್ತೇವೆ. ಆ doctor treat doctor treatment start ಮಾಡಿದ ಕೂಡಲೇ ನನ್ನ ಮನಸ್ಸಾಗ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ ಒಂದು ರೀತಿ ಒಂದು ಆಸೆ ಅನ್ನೋದು ಇರ್ತೈತೆ ನೋಡಿರಿ. ತ್ರ್ಯಂಬಕೇಶ್ವರಕ್ಕೆ ಗುರುಪೀಠ ಅಲ್ಲಿ ಹೋಗಿ ದರ್ಶನ ದರ್ಶನಕ್ಕೆ ಹೋಗ್ಬೇಕನ್ನೋ ಒಂದು ಆಸೆ ಇರ್ತೈತಿ. ಆ ಟೈಮ್ದಾಗ ನಾವೆಲ್ಲರೂ ಹೋಗಿ ಆಮೇಲೆ ಹೋಗ್ತೇವೆ. ಆದ್ರೆ ನಮ್ಗೆ ಹೋಗೋದ್ಕೆ ಲೇಟ್ ಆಗ್ತೈತಿ. ಗುರುಪೀ ಗುರುಪೀಠದಾಗ ಹೋಗೋತ್ನ್ಯಾಗ ಗುರುಪೀಠ ಗುರುಪೀಠದಾಗ ಹೋಗೋತ್ನ್ಯಾಗ ಒಂದು ನಾವು ನವಿಲುಗರಿಯನ್ನು ತೊಗೊತೇವೆ. ಅವಾಗ ಆದರಣೀಯ ಚಂದ್ರಕಾಂತ ದಾದಾ ಸಾಹೇಬ್ ಅವರ ಗುರುಪೀಠದಾಗ ಇದ್ದಂಥ ಮಠಾಧಿಪತಿ ಅಥವಾ ಸ್ವಾಮಿ ಮಹಾರಾಜರ ಸೇವಕರ ಪ್ರಶ್ನೋತ್ತರ ಮಾಡುವಂಥ ದಾದಾ ಏನು ಇದ ಗುರುಪೀಠದಾಗ ಇದ್ದಾರಲ್ಲ, ಇವ್ರಿಗೆ ನಾವು ನನ್ನ ಪ್ರೆಗ್ನೆನ್ಸಿ ಬಗ್ಗೆ ಪ್ರಶ್ನೆಯನ್ನು ಮಾಡ್ತೇವೆ. ಅವ್ರು ನಮಗೆ ಹೇಳ್ತಾರೆ, ಜ ಈ ಸಲ ಏನು ನಿನ್ನ ಮೋರ್ ಪೀಸ್ ನಿನಗೆ ಹೆಗಲ ಮ್ಯಾಲೆ ನೀ ತೊಗೊಂಬಂದಿಲ್ಲ, ಅದೇ ಸಲ ಮುಂದಿನ ಸಲ ಯಶ್ ಯಾವ ರೀತಿ ಬಾಲಕೃಷ್ಣನ ಯಶೋದೆ ತನ್ನ ಹೆಗಲ ಮ್ಯಾಲೆ ತೂತಾಳೆ, ಅದೇ ರೀತಿ ನಿಮ್ಮ ಮಗುವನ್ನು ನೀವು ತೊಗೊಂಬರ್ತೀರಂತ ಹೇಳ್ತಾರೆ. ಆದ್ರೆ ನಮಗೆ ಅದು ಅರ್ಥ ಆಗುಲ್ಲ. ಅವರ ಒಂದು ಉದಾಹರಣೆ, ನವಿಲುಗರಿಯ ಉದಾಹರಣೆಯನ್ನು ಕೊಟ್ಟು ಹೇಳ್ತಾರೆ. ಯಾವ ರೀತಿ ಮು ಬಾಲಕೃಷ್ಣ ಕೃಷ್ಣಗ ಬಾ ಮೊ ನವಿಲುಗರಿ ಇರ್ತೈತಲ್ಲ, ಆ ರೀತಿ ನಾವು ನವಿಲುಗರಿನ ಓದಿರ್ತೇವೆ. ಆ ನವಿಲುಗರಿಯನ್ನು ತೊಗೊಂಡು ನಮ್ಗೆ ಉದಾಹರಣೆ ಮುಖಾಂತರ ಹೇಳ್ತಾರೆ. ಆದ್ರೆ ನಮ್ಗೆ ಅದು ಅರ್ಥ ಆಗುಲ್ಲ. ನಾವು ಅವ್ರು ನಮ್ಗೆ ಸೇವಾವನ್ನು ನೀಡಿ ಸ್ವಾಮಿ ಸಮರ್ಥ ಅವ್ರ ಮ್ಯಾಗ ವಿಶ್ವಾಸ ಇಟ್ಟ ಅತ್ಯಂತ ಸರಳ ರೀತಿಯಿಂದ ಮತ್ತು ಮನಮುಟ್ಟುವ ರೀತಿ ಮತ್ತು ನಮ್ಗೆ ಎಲ್ಲರಿಗೂ ವಿಶ್ವಾಸ ಮತ್ತು ನಮಗಿನ್ನ ನಮ್ಮ ಜೀವನ್ದಾಗ ಆಗೋದೆಲ್ಲ ಒಂದು ಖುಷಿ ಚ ಖುಷಿ ಇದೆಲ್ಲ ಇನ್ನು ನಮ್ಮ ಪ್ರಾರಬ್ಧದ ಅನುಭವ ಏನಿತ್ತು ಅದೆಲ್ಲ ನಾವು ಇನ್ನೆಲ್ಲ ಮುಗಿಸಿ ನಮ್ಮ ಜೀವನ್ದಾಗ ಖುಷಿ ಜೀವ ಖುಷಿಯನ್ನು ಸ್ಟಾರ್ಟ್ ಅನ್ನೋ ರೀತಿ ಅವ್ರು ನಮ್ಗೊಂದು ಧೈರ್ಯ, ಒಂದು ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯ ಬಗ್ಗೆ ಒಂದು ಎಲ್ಲ ತಿಳಿಸ್ಕೊಡ್ತಾರೆ. ಅದಾದ ಕೂಡಲೇ ಸ್ವಾಮಿ ಸಮರ್ಥವರು ಅಲ್ಲಿದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಬರ್ತೇವೆ. ಡಾಕ್ಮೆಂಟ್ ಡಾಕ್ಟ್ರ್ ಕಡೆ ಅಥವಾ ನಾವು ಟ್ರೀಟ್ಮೆಂಟ್ ಏನು ಸ್ಟಾರ್ಟ್ ಮಾಡ್ತೇವಲ್ಲ, ಅಲ್ಲಿ ಎಸ್ ಎಚ್ ಜಿ ಅಷ್ಟೇ ಟೆಸ್ಟನ್ನು ಮಾಡ್ತೇವೆ. ಆ ಟೆಸ್ಟ್ ಆದ ಕೂಡಲೇ ಅಲ್ಲಿ ನಮ್ಗೆ ಗೊತ್ತಾಗ್ತೈತಿ ನಮಗೆ ನನಗೆ ಅಥವಾ ಮಿತಾಲಿ ತಾಯಿ ಅವರು ಏನಿದಾರಲ್ಲ ಅವ್ರಿಗೆ ಪ್ರೆಗ್ನೆಂಟಿ ಪ್ರೆಗ್ನೆನ್ಸಿ ಚಾನ್ಸ್ ಏನಿದಾವಲ್ಲ ಭಾಳ ಕಡಿಮೆ ಇದಾವೆ ಮತ್ತು ಏನಾದ್ರೂ ಭೀ ಅಥವಾ ಆಗ್ಬೋದು ಅಥವಾ ಮುಂದೆ ಮಕ್ಕಳು ಆಗದೆ ಇರ್ಬೋದು ಅಂತ ಹೇಳ್ತಾರೆ. ಆದ್ರೆ ನಮ್ಗೆ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇತ್ತು ಮತ್ತು ಡಾಕ್ಟ್ರು ಹೇಳ್ತಾರೆ ಇನ್ನೂ ಹಾದಿ ನೋಡೋಣ ಅಥವಾ ಇನ್ನೂ ನಾವು ಎಲ್ಲರೂ ವೇಟ್ ಮಾಡೋಣ, ಇನ್ನೂ ಚಾನ್ಸ್ ಐತಿ, ಒಂದು ಒಂದು ಚಾನ್ಸ್ ಐತಿ ಅಂತ ಎಲ್ಲರೂ ಒಂದು ರೀತಿ ಸಮಾಧಾನವಾಗಿ ಇರ್ತಾ ಹೇಳ್ತಿರ್ತಾರೆ. ಆದರೂ ನಾವು ಲ್ಯಾ ಅದಾದ ಕೂಡಲೇ ಅವ್ರು ನಮಗೊಂದು ಸಜೆಷನ್ ಮಾಡ್ತಾರೆ. ಯಾವ ರೀತಿ ಅಂದ್ರೆ ಲ್ಯಾಪ್ಟೋಸ್ಕೋಪಿ ಏ ಅದಾದ ಇನ್ನೊಂದು ಸ್ವಲ್ಪ ವೇಟ್ ಮಾಡಿ ಅಥವಾ ಲ್ಯಾಪ್ಟೋಸ್ಕೋಪಿ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾರೆ. ಆದ್ರೆ ಅದಕ್ಕಿಂತ ಮೊದಲೇ ನಮಗೆಲ್ಲರಿಗೂ ಅಥವಾ ನನ್ನ ಈ ಮಿತಾಲಿ ತಾಯಿಯವ್ರು ಏನಿದ್ರಲ್ಲ ಅವ್ರನ್ನ ನನ್ನ ಇಚ್ಛೆ ಏನಾಗಿತ್ತಂದ್ರೆ ಸ್ವಾಮಿ ಮಹಾರಾಜವರ ಸಿದ್ಧಮಂಗಲ ಪಾದುಕ ಪೂಜೆಯನ್ನು ಮಾಡೋದು ಪೂಜೆ ಮಾಡಬೇಕನ್ನೋ ಒಂದು ಆಸೆ ಇತ್ತು. ಸ್ವಾಮಿ ಮಹಾರಾಜರು ಆ ಆಸೆಯನ್ನು ನನ್ನ ಕಡೆಯಿಂದ ಪೂರ್ಣ ಮಾಡ್ಕೊತಾರು. ಆಗಸ್ಟ್ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೊಂದರಾಗ ನಾನು ಸಿಗ್ ಸಿದ್ಧಮಂಗಲ ಸಿದ್ಧಮಂಗಲ ಪಾದುಕಾ ಪೂಜೆಯನ್ನು ನಮ್ಮ ಮನ್ಯಾಗ ಎಲ್ಲರೂ ಮಾಡ್ತೇವೆ. ಆಚ ಅದೇ ಟೈಮ್ದಾಗ ಆಶ್ಚರ್ಯ ಅಂದ್ರೆ ಏನಂದ್ರೆ ಅಲ್ಲಿ ಆ ಅದ ನಾವು ಯಾವ ಯಾವ ತಿಂಗ್ಳ್ದಾಗ ನಾವು ಪೂಜೆಯನ್ನು ಮಾಡಿರ್ತೇವಲ್ಲ, ಅದೇ ತಿಂಗ್ಳ್ದಾಗ ನಂಗೆ ಪ್ರೆಗ್ನೆನ್ಸಿ ಪಾಸಿಟಿವ್ ಬರ್ತೈತಿ. ಮತ್ತು ಸ್ವಾಮಿ ಮಹಾರಾಜರು ನಾವು ಯಾವ ಟ್ರೀಟ್ಮೆಂಟನ್ನು ಮಾ ಡಾಕ್ಟ್ರು ಹೇಳಿದ್ದಾರಲ್ಲ, ನಿಮ್ಗಿನ್ನು ವೇಟ್ ಮಾ ಇನ್ನು ವೇಟ್ ಮಾಡೋಕ್ಕೆ ಚಾನ್ಸ್ ಇಲ್ಲ, ನೀವು ಇನ್ನು ಈ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕಂತೇಳಿ. ಸ್ವಾಮಿ ಮಹಾರಾಜರು ಆ ಟ್ರೀಟ್ಮೆಂಟ್ ಎಲ್ಲ ಅಥವಾ ನಮಗಿನ್ನ ಹಾಸ್ಪಿಟಲನ್ನು ಈ ಟ್ರೀಟ್ಮೆಂಟ್ ಅಥವಾ ಈ ಮಕ್ಳು ಮಕ್ಳ ಸಂಬಂಧ ಟ್ರೀಟ್ಮೆಂಟ್ ಮಾಡ್ಕೋ ಸಂಬಂಧ ಹಾಸ್ಪಿಟ್ಲ್ ಮೆಟ್ಟಿಲನ್ನು ಏರ್ಸಿಬಿಡೋದಿಲ್ಲ. ಆ ಸಿದ್ಧಮಂಗಲ ಪಾದುಕ ಪೂಜೆಯಿಂದ ನಮ್ಮ ಜೀವನದಾಗ ನಾವು ಯಾವ್ದಕ್ಕೋಸ್ಕರ ಆತುರದಿಂದ ಕಾಯ್ತಾ ಇದ್ದೋ ಆ ಖುಷಿ ಕ್ಷಣವನ್ನು ಸ್ವಾಮಿ ಮಹಾರಾಜರು ನಮ್ಗೆ ಅದೇ ಆ ಆ ಪೂಜೆಯ ಪ್ರ ಫಲವಾಗಿ ನೀಡ್ತಾರೆ. ಮತ್ತು ನಮಗೆ ಮೇ ಒಂದು ತಾರೀಕು ಎರಡು ಸಾವಿರ ಇಪ್ಪತ್ತೆರಡಕ್ಕೆ ನನಗೆ ಗಂಡು ಮಗು ಆಗ್ತೈತಿ. ಸ್ವಾಮಿ ಸಮರ್ಥವರ ಕೃಪೆಯಿಂದ ಇದೆಲ್ಲ ಸ್ವಾಮಿ ಸಮರ್ಥವ್ರ ಕೃಪೆಯಿಂದ ನನ್ನ ಪ್ರೆಗ್ನೆನ್ಸಿ ಜರ್ನಿ ಆಗಲಿ, ನಮ್ಮ ಮನ್ಯಾಗ ಒಂದು ಖುಷಿಯ ವಾತಾವರಣ, ಸ್ವಾಮಿ ಸಮರ್ಥವರ ನಮ್ಮ ಜೀವನದಾಗ ಒಂದು ದೇವ್ರದಂಥ ದೊಡ್ಡ ಪ್ರಚಿತಿ ಆಗೈತಿ. ಸ್ವಾಮಿ ಸಮರ್ಥವ್ರ ಪರೀಕ್ಷೆಯನ್ನು ತಗೋತಾರೆ, ಆ ಪರೀಕ್ಷೆದಾಗ ಯಶಸ್ವಿ ಆಗುವಂಥ ಶಕ್ತಿಯನ್ನು ನಮಗೆ ನೀಡ್ತಾರೆ. ಮತ್ತು ಎಷ್ಟೇ ಕಷ್ಟಗಳು ಬಂದರೂ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡ್ಕತ್ತು ಅಂದ್ರೆ ಅವರು ನಮ್ಮ ದೋಣಿಯನ್ನು ದಂಡಿಗೆ ತಂದು ಹಚ್ಚೇ ಹಚ್ತಾರ ಅನ್ನೋ ಒಂದು ಭರವಸೆ ನಂದಾಗೈತಿ. ಶ್ರೀ ಸ್ವಾಮಿ ಸಮರ್ಥ. ಈ ಮಿತಾಲಿ ತಾಯಿಯವರ ಅನುಭವ ನಿಮ್ಗೆಲ್ಲರಿಗೂ ಹೇಗೆ ಅನಿಸ್ತು ಹೇಳ್ರಿ. ಮತ್ತು ಸ್ವಾಮಿ ಸಮರ್ಥವರ ಸೇವೆಯನ್ನು ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಮತ್ತು ಸ್ವಾಮಿ ಸಮರ್ಥವರ ಸೇವೆಯನ್ನು ನೀವು ಮಾಡಿ ಅನ್ಕೋತ ಇವತ್ತಿನ ಅನುಭವ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋದಾನೆ. ಮತ್ತು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋದಾನೆ. ಮತ್ತು ಯಾರ್ಯಾರಿಗೆ ಯಾವುದೇ ಒಂದು ಸ್ವಾಮಿ ಸಮರ್ಥವರ ಸೇವೆಯನ್ನು ತಗೋದಿತ್ತಂದ್ರೆ ಕಮೆಂಟ್ ಮುಖಾಂತರ ಹಾಕ್ರಿ. ಮತ್ತು ಸ್ವಾಮಿ ಸೇವೆಯನ್ನು ನನ್ನ ಕಡೆಯಿಂದ ಎಷ್ಟು ಆತೈತೆ ಅಷ್ಟು ಒಂದು ನಿಮಗೆ ಸ್ವಾಮಿ ಸೇವೆಯನ್ನು ಇಸಿದು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಶ್ರೀ ಸ್ವಾಮಿ ಸಮರ್ಥ. ಯಾರ್ಯಾರು ಹೊಸದಾಗಿ ನೋಡ್ಕೋದ್ರೆ ಅವರೆಲ್ಲರೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.